ನಮಸ್ಕಾರ ವೀಕ್ಷಕರೇ. ಅದು 1999ರ ಸಮಯ. ಬಂಗಾಳಕೊಲ್ಲಿಯಲ್ಲಿ ಎದ್ದ ಸೂಪರ್ ಹೆಸರಿನ ಚಂಡಮಾರುತ ಇಡೀ ಒಡಿಶಾ ರಾಜ್ಯವನ್ನು ಅಕ್ಷರಶಃ ಸ್ಮಶಾನ ಸದೃಶ್ಯ ಮಾಡಿತ್ತು. 10,000 ಜನರು ಈ ಚಂಡಮಾರುತಕ್ಕೆ ಬಲಿಯಾಗಿದ್ದರು. ಸಾವಿರಾರು ಜನರು ಮನೆ ಮಠಗಳನ್ನು ಕಳೆದುಕೊಂಡರು. ಗಂಟೆಗೆ 240ರಿಂದ 260 ಕಿಲೋಮೀಟರ್ ವೇಗದಲ್ಲಿ ಬೀಸಿದ ಮಾರುತಕ್ಕೆ ಒಡಿಶಾ ಅಕ್ಷರಶಃ ನಲುಗಿ ಹೋಗಿತ್ತು. ಈ ಚಂಡಮಾರುತದ ಕಾರಣದಿಂದ ಎಚ್ಚೆತ್ತ ಒಡಿಶಾ ಸರ್ಕಾರವು ಚಂಡಮಾರುತದ ಕಾರಣದಿಂದ ಸಂಭವಿಸುವ ಸಾವು ನೋವಿನ ಸಂಖ್ಯೆಯನ್ನು ಗಮನಾರ್ಹವಾಗಿ ಇಳಿಸಲು ಮಾಸ್ಟರ್ ಪ್ಲಾನ್ ರಚನೆ ಮಾಡಿತು. ಇದಕ್ಕೆ ಝೀರೋ ಆಕ್ಸಿಡೆಂಟ್ ಮಿಷನ್ ಎಂದು ಹೆಸರಿಟ್ಟಿತು. ಹವಾಮಾನ ಇಲಾಖೆಯು ಚಂಡಮಾರುತದ ಮುನ್ಸೂಚನೆ ನೀಡಿದ ಬೆನ್ನಲ್ಲೇ ಇಡೀ ರಾಜ್ಯ ಸರ್ಕಾರದ ತಂಡ ವಿಪತ್ತು ನಿರ್ವಹಣೆಗೆ ಸಜ್ಜಾಗುತ್ತದೆ. ಚಂಡಮಾರುತ ಅಪ್ಪಳಿಸುವ ಮುಂಚೆಯೇ ಸಮುದ್ರ ತೀರದ ಹತ್ತಿರ ವಾಸ ಮಾಡುವ ಎಲ್ಲ ಜನರನ್ನು ಸುರಕ್ಷಿತ ಸ್ಥಳಗಳಿಗೆ ರವಾನಿಸುವುದು, ಸುರಕ್ಷಿತ ಸ್ಥಳಗಳಲ್ಲಿ ನಿರಾಶ್ರಿತರ ಶಿಬಿರಗಳನ್ನು ತೆರೆಯುವುದು, ಪ್ರವಾಸಿಗರಿಗೆ ಕ್ಷಿಪ್ರವಾಗಿ ಸ್ಥಳಗಳನ್ನು ಬಿಡುವಂತೆ ಸೂಚಿಸುವುದು, ಇಡೀ ರಾಜ್ಯದ ಪ್ರವಾಸೋದ್ಯಮ ತಾಣಗಳನ್ನು ತಾತ್ಕಾಲಿಕವಾಗಿ ಬಂದ್ ಮಾಡುವುದು, ರಾಜ್ಯ ಸರ್ಕಾರದ ಎಲ್ಲಾ ಇಲಾಖೆಗಳು ಚಂಡಮಾರುತದ ವಿಪತ್ತು ನಿರ್ವಹಣಾ ತಂಡದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸುವುದು, ಮೀನುಗಾರರಿಗೆ ಪ್ರತ್ಯೇಕವಾದ ವೈರ್ಲೆಸ್ ಸೌಲಭ್ಯವನ್ನು ಪ್ರಾರಂಭಿಸಿ ಸೈರನ್ ಮೂಲಕ ಎಚ್ಚರಿಕೆ ನೀಡುವುದು, ನಗರ ಮತ್ತು ಗ್ರಾಮೀಣ ಭಾಗದ ಪ್ರದೇಶಗಳಿಗೆ ಮೊಬೈಲ್, ಟಿವಿ ಮತ್ತು ರೇಡಿಯೋ ಮೂಲಕ ಲಕ್ಷಗಟ್ಟಲೆ ಎಚ್ಚರಿಕೆ ಸಂದೇಶಗಳನ್ನು ರವಾನಿಸಿ ಜನರನ್ನು ವಿಪತ್ತು ಎದುರಿಸಲು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಸಜ್ಜಾಗಿರುವುದು ಒಡಿಶಾ ಮಾದರಿಯ zero accident mission plan. Odisha ರಾಜ್ಯವನ್ನ ಚಂಡಮಾರುತ ಪೀಡಿತ ರಾಜ್ಯ ಎಂದೇ ಕರೆಯಲಾಗಿದೆ. ಬಂಗಾಳಕೊಲ್ಲಿಯಲ್ಲಿ ಏರುವ ಪ್ರಕ್ಷುಬ್ಧತೆಗೆ, ಚಂಡಮಾರುತಕ್ಕೆ ಮೊದಲು ಬಲಿಯಾಗುವುದೇ ಒಡಿಶಾ ರಾಜ್ಯ. ಹೀಗಾಗಿ ಒಡಿಶಾ ಸರ್ಕಾರವು ಚಂಡಮಾರುತವನ್ನು ಎದುರಿಸಲು ಶಾಶ್ವತವಾದ ಮಾದರಿ ಪ್ಲಾನ್ ಅನ್ನ ರಚಿಸಿಕೊಂಡಿತು. ಇದರ ಪರಿಣಾಮ ಅನಂತರ ಅಪ್ಪಳಿಸಿದ ಎಲ್ಲಾ ಚಂಡಮಾರುತದಲ್ಲಿ ಸಾವಿನ ಸಂಖ್ಯೆ ಎರಡಂಕೆಗೆ ಇಳಿಯಿತು. 2019ರಲ್ಲಿ ಅಪ್ಪಳಿಸಿದ್ದ ಪೋನಿ ಚಂಡಮಾರುತವು 1999ರ ಚಂಡಮಾರುತದಷ್ಟೇ ಭೀಕರವಾಗಿತ್ತು. ಇದರ ವಿಪತ್ತು ನಿರ್ವಹಣೆಗಾಗಿ ಒಡಿಶಾ ಸರ್ಕಾರಕ್ಕೆ ಸಿಕ್ಕಿದ್ದು ಕೇವಲ 36 ಗಂಟೆ ಮಾತ್ರ. ಈ 36 ಗಂಟೆಗಳಲ್ಲಿ 13 ಜಿಲ್ಲೆಗಳ 11.5 ಲಕ್ಷ ಜನರನ್ನು ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಿದ್ದು ಸಾಮಾನ್ಯ ಸಂಗತಿಯೇನಲ್ಲ. 5,000 ನಿರಾಶ್ರಿತ ಕೇಂದ್ರಗಳನ್ನು ಸುರಕ್ಷಿತ ಸ್ಥಳಗಳಲ್ಲಿ ತೆರೆಯಲಾಗಿತ್ತು. 1,500ಕ್ಕೂ ಹೆಚ್ಚು ಬಸ್ಗಳನ್ನು ಮತ್ತು ಇತರ ವಾಹನಗಳನ್ನು ಇದಕ್ಕೆ ಬಳಸಿಕೊಳ್ಳಲಾಗಿತ್ತು. ಕಳೆದ ತಿಂಗಳು ಅಪ್ಪಳಿಸಿದ ದಾನಾ ಚಂಡಮಾರುತಕ್ಕೂ ಇದೇ ರೀತಿಯ ವಿಪತ್ತು ನಿರ್ವಹಣೆಯನ್ನ ಮಾಡಲಾಗಿತ್ತು. ಪ್ರಕೃತಿಯ ಮುಂದೆ ಯಾರೂ ದೊಡ್ಡವರಿಲ್ಲ ಅನ್ನೋದು ನಮಗೆಲ್ಲ ಗೊತ್ತಿದೆ. ಪ್ರಕೃತಿಗೆ ಪೂರಕವಾಗಿ ಬದುಕುವುದು ನಮ್ಮ ಉದಾತ್ತ ಚಿಂತನೆಯೂ ಹೌದು. ಆದರೆ ಪ್ರಕೃತಿ ವಿಕೋಪ ತೋರಿಸಿದಾಗ ಅದನ್ನು ನಮ್ಮ ನೆಲೆಗಟ್ಟಿನಲ್ಲಿ ಎದುರಿಸುವುದು ಕೂಡ ಅನಿವಾರ್ಯವಾಗುತ್ತದೆ. ನಮ್ಮಲ್ಲೇ ಇರುವ ಸೌಲಭ್ಯಗಳನ್ನು ಬಳಸಿ ಸಾವು ನೋವಿನ ಸಂಖ್ಯೆಯನ್ನು ಕಡಿಮೆಗೊಳಿಸಬಹುದು ಎನ್ನುವುದಕ್ಕೆ ಒಡಿಶಾ ಸರ್ಕಾರವೇ ಅತ್ಯುತ್ತಮ ಉದಾಹರಣೆ. ಈ ಮಾದರಿಯನ್ನ ಸಮುದ್ರ ತೀರ ಹೊಂದಿರುವ ಎಲ್ಲ ರಾಜ್ಯಗಳು ಅಳವಡಿಸಲಿ ಎಂಬುದೇ ನಮ್ಮ ಆಶಯ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.